ಯತ್ಪದಂ ವೇದಸಂವೇದ್ಯಂ ಕಟಾಕ್ಷೇಣಾಪಿ ವೀಕ್ಷಿತುಂ ನ ಕ್ಷಮಂತೆ ವಿಮತಯಸ್ತಮುಪಾಸೆ ಶ್ರೇಯಃಪತಿಂ. ಮಯಿ ಸ್ಥಿತೋ ಮದಂಗೇಷು ಸ್ವತಂತ್ರೋ ವ್ಯಾಪ್ತವಾನ್ ಹರಿಃ ಸ ವಿಷ್ಣುಶ್ಚಾಸ್ವತಂತ್ರಂ ಮಾಂ ಸ್ವೇಚ್ಛಯಾ ವರ್ತಯತ್ಯಜಃ. ಸ್ವಾತ್ಮನಸ್ತಸ್ಯ ಪೂಜಾ ಸ್ಯುಃ ಮನೋವಾಕ್ಕಾಯವೃತ್ತಯಃ ಮಮೈತಾಃ ಇತಿ ಕರ್ತಾರಂ ಉದ್ದೇಶ್ಯಂಚ ಹರಿಂ ಸ್ಮರೇತ್. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತದಯಾಲವೇ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಶ್ರೀರಾಘವೇಂದ್ರ ಸಕಲಪ್ರದಾತಾ ಸ್ವಪಾದಕಂಜದ್ವಯಭಕ್ತಿಮದ್ಭ್ಯಃ ಅಘಾದ್ರಿಸಂಭೇದನದೃಷ್ಟಿವಜ್ರಃ ಕ್ಷಮಾಸುರೇಂದ್ರೋವತು ಮಾಂ ಸದಾಯಂ. ಇವತ್ತಿನ ಆರಾಧ್ಯ ಪುರುಷರಾದ ಮಹಾನುಭಾವರಾದ ಕಲಿಯುಗ ಕಲ್ಪವೃಕ್ಷ ಕಾಮಧೇನುಗಳಾದಂತಹ ಶ್ರೀಮದ್ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರ ದಿವ್ಯವಾದ ಭವ್ಯವಾದ ಮಹಿಮೆಯನ್ನು ಅಪ್ಪಣಾಚಾರ್ಯರು ತಾವು ರಚನೆ ಮಾಡಿದ ಸ್ತೋತ್ರದಲ್ಲಿ ಸಂಗ್ರಹ ಮಾಡಿ ತಿಳಿಸಿಕೊಟ್ಟಿದ್ದಾರೆ. ಬಹಳ ಶ್ರೇಷ್ಠವಾದಂತಹ ಸ್ತೋತ್ರ. ಪಠನ ಮಾಡಿದವರಿಗೆಲ್ಲ ಕಷ್ಟಗಳ ಪರಿಹಾರವನ್ನು ಮಾಡಿ ಅನೇಕ ಇಷ್ಟಾರ್ಥಗಳನ್ನು ಅಂದಿನಿಂದ ಇವತ್ತಿನವರೆಗೂ ನೀಡುತ್ತಾ ಬಂದಿರುವಂತಹ ಶ್ರೇಷ್ಠವಾದಂತಹ ಒಂದು ಸ್ತೋತ್ರ, ಸಿದ್ಧಿಯನ್ನು ಕೊಡುವಂತಹ ಸ್ತೋತ್ರ.
ಅದಕ್ಕೆ ಕಾರಣ ಅಷ್ಟು ಭಕ್ತಿಯಿಂದ, ಶ್ರದ್ಧೆಯಿಂದ ಗುರುಗಳ ಅನುಸಂಧಾನವನ್ನು ಮಾಡ್ತಾ ಗುರುಗಳಲ್ಲಿ ಅಂತರ್ಯಾಮಿಯಾಗಿರುವಂತಹ ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತನಾದ ಭಗವಂತನ ಸರ್ವೋತ್ತಮನಾದ ಪರಮಾತ್ಮನ ಚಿಂತನವನ್ನು ಮಾಡಿ ಆ ಪರಮಾತ್ಮನ ಕೃಪೆಯಿಂದ, ವಾಯುದೇವರ ಕೃಪೆಯಿಂದ, ಎಲ್ಲ ಗುರುಗಳ, ಪ್ರಾಚೀನ ಗುರುಗಳ ವಿಶೇಷವಾದ ಅನುಗ್ರಹದಿಂದ ಈ ಒಂದು ದೊಡ್ಡದಾದ ಸಾಮರ್ಥ್ಯ ರಾಘವೇಂದ್ರ ಸ್ವಾಮಿಗಳವರಲ್ಲಿದೆ ಎನ್ನುವಂತಹ ಅನುಸಂಧಾನವನ್ನು ಮಾಡ್ತಾ ನಿಜವಾದ ಭಕ್ತಿಯಿಂದ ಅವರು ಸ್ತೋತ್ರ ಮಾಡಿದ್ದಕ್ಕೆ ಆ ಸ್ತೋತ್ರವನ್ನು ಪಠನ ಮಾಡಿದವರಿಗೂ ಆ ಎಲ್ಲ ಸಿದ್ಧಿಗಳು ಸಿದ್ಧವಾಗ್ತವೆ. ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳವರೇ ಅದಕ್ಕೆ ಅನುಗ್ರಹವನ್ನು ಮಾಡಿದ್ದಾರೆ ಎನ್ನುವ ಕಾರಣಕ್ಕಾಗಿಯೂ ಅದು ಸಿದ್ಧಿಪ್ರದವಾಗಿದೆ ಎನ್ನುವುದು ನಿಮಗೆಲ್ಲ ಗೊತ್ತಿದ್ದ ವಿಷಯ. ಆ ಸ್ತೋತ್ರದಲ್ಲಿ ಬರುವಂತಹ ಒಂದು ಶ್ಲೋಕ, ಶ್ರೀರಾಘವೇಂದ್ರ ಸಕಲ ಪ್ರದಾತ ಸ್ವಪಾದ ಕಂಜದ್ವಯ ಭಕ್ತಿ ಮಧ್ಯ. ಸ್ವಲ್ಪ ಸಂಸ್ಕೃತ ಬಂದವರಿಗೂ ಸ್ಪಷ್ಟವಾಗಿ ಅರ್ಥವಾಗುವಂತೆ ಇದೆ ಶ್ಲೋಕ, ಏನಿದರಲ್ಲಿ ಕಠಿಣವಾದದ್ದಿಲ್ಲ. ಶ್ರೀರಾಘವೇಂದ್ರ ಸಕಲ ಪ್ರದಾತ, ಕನ್ನಡದಲ್ಲಿ ಏನು ಅರ್ಥ ಹೇಳಬೇಕಿದಕ್ಕೆ ಸ್ಪಷ್ಟವಾಗಿದೆ. ಏನು ಅಭೀಷ್ಟಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ಭಕ್ತರು ಸೇವೆಯನ್ನು ಮಾಡುತ್ತಾರೆ, ಪ್ರಾರ್ಥನೆಯನ್ನು ಮಾಡ್ತಾರೆ, ಪ್ರದಕ್ಷಿಣೆ ನಮಸ್ಕಾರಗಳನ್ನು ಹಾಕ್ತಾರೆ, ಅಥವಾ ಅವರ ಗ್ರಂಥಗಳ ಅಧ್ಯಯನವನ್ನು ಮಾಡ್ತಾರೆ, ಗ್ರಂಥಗಳ ಅಧ್ಯಯನವನ್ನು ಮಾಡಿದವರ ಸೇವೆಯನ್ನು ಮಾಡ್ತಾರೆ, ಗ್ರಂಥಗಳ ಪಾಠ ಪ್ರವಚನಗಳನ್ನು ಮಾಡುವುದಕ್ಕೆ ಯೋಗ್ಯತೆ ಇದ್ದರೆ ಪಾಠ ಪ್ರವಚನಗಳನ್ನು ಮಾಡಿ ಶ್ರವಣ ಮಾಡಿ, ಅದೂ ಇಲ್ಲ ಅಂದರೆ ಆ ಪಾಠ ಪ್ರವಚನಾದಿಗಳಿಗೆ ಅನುಕೂಲ ಮಾಡಿಕೊಟ್ಟರೂ ಸಾಕು, ರಾಘವೇಂದ್ರ ಸ್ವಾಮಿಗಳವರಿಗೆ ಸಂತೋಷವಾಗಿ ಆ ಸೇವೆಯಿಂದ ಸಂತುಷ್ಟರಾಗಿ ಸಕಲ ಪ್ರದಾತ, ಅವರಿಗೆ ಇಷ್ಟವಾದದ್ದೇನೋ ಅದನ್ನೆಲ್ಲ ಅನುಗ್ರಹ ಮಾಡಿ ನೀಡುವಂಥವರು ಮಹಾನುಭಾವರು ಎಂಬುದಾಗಿ ಈ ಶ್ಲೋಕದಿಂದ ತಿಳಿದು ಬರುತ್ತದೆ. ರಾಘವೇಂದ್ರ ಸ್ವಾಮಿಗಳವರು ಸಕಲ ಪ್ರದಾತ, ಭಕ್ತರ ಇಷ್ಟಾರ್ಥಗಳನ್ನು ಕೊಡ್ತಾರಲ್ಲ, ಕೊಡುವುದಕ್ಕೆ ಅವರಿಗೆ ಈ ಸಾಮರ್ಥ್ಯ ಶಕ್ತಿಗಳು ಹೇಗೆ ಬಂತು ಅಂತ ಮುಂದಿನ ಶ್ಲೋಕದಲ್ಲಿಯೂ ಅದನ್ನು ತಿಳಿಸ್ತಾರೆ. ಹರಿಪಾದ ಕಂಜ ನಿಷೇವಣಾಲ್ಲಬ್ಧ ಸಮಸ್ತ ಸಂಪತ್ ಎಂಬುದಾಗಿ. ಆದರೆ ಈ ಶ್ಲೋಕದಲ್ಲಿಯೂ ಕೂಡ ಅಪ್ಪಣಾಚಾರ್ಯರು ಅದನ್ನು ಸೂಚನೆ ಮಾಡಿ ಕೊಡ್ತಾರೆ.
ಏನಂತ? ಶ್ರೀರಾಘವೇಂದ್ರ ಅಂತ. ರಾಘವೇಂದ್ರ ಸ್ವಾಮಿಗಳವರ ಹೆಸರಿನೊಳಗೆ ಆ ಪ್ರಶ್ನೆಗೆ ಉತ್ತರ ಇದೆ ಅಂತ. ಸಾಮಾನ್ಯವಾಗಿ ಭಕ್ತರಿಗೆಲ್ಲ ಹೆಚ್ಚು ಬೇಕಾದದ್ದು ಯಾವುದು? ಸಂಪತ್ತು. ಸಂಪತ್ತು ಬೇಕು, ಹಣ ಬೇಕು, ಆ ಸಂಪತ್ತಿಗೆ ಅಧಿಕಾರ ಬೇಕು. ಅಧಿಕಾರದಲ್ಲಿದ್ದರೆ ಸಂಪತ್ತು ಬರುತ್ತೆ. ಒಳ್ಳೆಯ ಅಧಿಕಾರ ಬೇಕು, ಉದ್ಯೋಗ ಬೇಕು, ಅಥವಾ ಬೇರೆ ಬೇರೆ ವ್ಯವಸಾಯಗಳನ್ನು ಮಾಡುವವರಿದ್ದರೆ ಅವರವರ ಭೂಮಿ ವ್ಯವಸಾಯ ಎಲ್ಲ ಚೆನ್ನಾಗಿ ನಡೆಯಬೇಕು, ಸಂಪತ್ತು ಬರಬೇಕು. ಉದ್ಯೋಗದ ಮಾಧ್ಯಮದಿಂದ ಆಗಬಹುದು, ಅಥವಾ ಕೃಷಿಯ ಮಾಧ್ಯಮದಿಂದ ಆಗಬಹುದು, ವ್ಯಾಪಾರದ ಮಾಧ್ಯಮದಿಂದ ಇರಬಹುದು, ಅಥವಾ ಇನ್ಯಾವುದೋ ಪ್ರವಚನ ಯಜ್ಞ ಯಾಗಾದಿಗಳಿಂದಾಗಿರಬಹುದು. ಅಂತೂ ಇಂತೂ ಸಂಪತ್ತು ಬರಬೇಕು ಅನ್ನೋದು ಅಪೇಕ್ಷೆ ಎಲ್ಲರಿಗೆ. ಅದಕ್ಕಾಗಿ ಶ್ರೀ ರಾಘವ ಇಂದ್ರ, ಶ್ರೀರಾಘವೇಂದ್ರ ಅಂತ ಇವರ ಸೇವೆಯನ್ನು ಮಾಡಿದರೆ ಭಕ್ತರಿಗೆ ಎಲ್ಲ ಸಂಪತ್ತುಗಳು ಅವರಿಗೆ ಅಭೀಷ್ಟವಾದದ್ದು ದೊರಕ್ತದಲ್ಲ. ಅದಕ್ಕೆ ಕಾರಣ ಏನು ಅಂದರೆ, ಇವರು ವಿಶೇಷವಾಗಿ ತಮ್ಮ ಗ್ರಂಥಗಳಲ್ಲಿ ಹಾಗೂ ತಾವು ನಿತ್ಯದ ಅನುಷ್ಠಾನದಲ್ಲಿ ಆ ಲಕ್ಷ್ಮೀದೇವಿ ಶ್ರೀದೇವಿಯನ್ನು ಹಾಗೂ ರಾಘವ ರಾಮದೇವರನ್ನು ಚೆನ್ನಾಗಿ ಉಪಾಸನೆಯನ್ನು ಮಾಡಿ ಅವರನ್ನೇ ತಮ್ಮ ಇಂದ್ರರು ಸ್ವಾಮಿಯಾಗಿ ಅಂತರ್ಯಾಮಿಯಾಗಿ ಯಾವಾಗಲೂ ಇದ್ದೇ ಇದ್ದಾರೆ. ಆದರೆ ಅವರನ್ನಿವರು ಒಲಿಸಿಕೊಂಡಿದ್ದಾರೆ. ಆದ್ದರಿಂದ ಇವರ ಸೇವೆಯನ್ನು ಮಾಡಿದರೆ ಆ ಎಲ್ಲ ಇಷ್ಟಾರ್ಥಗಳು ಬರ್ತದೆ. ಯಾಕೆ ಅಂದರೆ ಇವರು ಶ್ರೀ ರಾಘವ ಇಂದ್ರರು. ಶ್ರೀರಾಘವರು, ಶ್ರೀರಾಘವವು ಇಂದ್ರವು, ಶ್ರೀ ಮತ್ತು ರಾಘವ, ಲಕ್ಷ್ಮೀದೇವಿ ಹಾಗೂ ನಾರಾಯಣ, ಇವರಿಬ್ಬರೂ ಇವರಿಗೆ ನಿಯಾಮಕರಾಗಿ ಅಂತರ್ಯಾಮಿಗಳಾಗಿ ಪ್ರೇರಕರಾಗಿ ಇವರು ನುಡಿದ ಮಾತನ್ನು ಸತ್ಯ ಮಾಡುವುದಕ್ಕೆ ಅಂತ ಒಳಗೆ ಕುಳಿತಿದ್ದಾರೆ. ಹಾಗಾಗಿ ಇವರಿಗೆ ಸೇವೆ ಮಾಡಿದಾಗ ಇವರು ತಥಾಸ್ತು ಅಂತ ಅನುಗ್ರಹ ಮಾಡಿದರೆ, ಇವರು ಏನು ಅನುಗ್ರಹ ಮಾಡಿದರೋ, ಯಾವುದಕ್ಕೆ ಇವರು ಸಿಗ್ನೇಚರ್ ಮಾಡಿ ಆ ಲಕ್ಷ್ಮೀನಾರಾಯಣರ ಮುಂದೆ ವಾಯುದೇವರ ಮುಂದೆ ಇಡ್ತಾರೋ ಅದನ್ನು ಅವರು ಸ್ಯಾಂಕ್ಷನ್ ಮಾಡ್ತಾರೆ. ಅಷ್ಟು ತಮ್ಮ ಸೇವೆಯಿಂದ ಆ ಶ್ರೀರಾಘವರನ್ನ ಒಲಿಸಿಕೊಂಡ ಮಹಾನುಭಾವರಾದದ್ದರಿಂದ ಇವರು ಸಕಲ ಪ್ರದಾತ ಎಂಬುದಾಗಿ ಆ ಶಬ್ದದಿಂದಲೇ ನಮಗೆ ಸೂಚನೆಯನ್ನು ಮಾಡುತ್ತಾರೆ. ಹಿಂದೆ ಒಂದು ಮಾತನ್ನು ನೀವು ಕೇಳಿದ್ರಿ, ರಾಘವ ಅಂತ, ರಾಮ ಅಂತ ಅನ್ನಬಹುದಾಗಿತ್ತು. ಆ ರಾಘವ ಅಂತ ಶಬ್ದದ ಪ್ರಯೋಗವನ್ನು ಮಾಡ್ತಾ ಇದ್ದಾರೆ. ರಘುಕುಲದಲ್ಲಿ ಅವತಾರ ಮಾಡಿದ ಶ್ರೀರಾಮಚಂದ್ರ ಅಂತ. ಶ್ರೀರಾಮಚಂದ್ರನಂತಹ ಸರ್ವೋತ್ತಮನಾದ ಭ ನಾರಾಯಣ ಭಗವಂತ ತನ್ನ ಕುಲದಲ್ಲಿ ಮುಂದೆ ಅವತಾರ ಮಾಡ್ತಾನೆ ಅನ್ನೋದಕ್ಕಾಗೇನೆ ಆ ವಂಶದಲ್ಲಿದ್ದ ಪ್ರಾಚೀನ ರಾಜರುಗಳ ಕೀರ್ತಿ, ಘನತೆ, ಯಶಸ್ಸು ಎಂಥದ್ದಿತ್ತು ಅಂದರೆ ಅವರ ಹತ್ರ ಏನು ಬೇಡಿದರೂ ಇಲ್ಲ ಅನ್ನೋ ಹಾಗಿಲ್ಲ. ಕೌತ್ಸ ವರತಂತುಗಳ ಶಿಷ್ಯ ಅಂತ ಬೇರೆ ಬೇರೆ ಕಡೆಗೆ ಬೇರೆ ಬೇರೆ ರೀತಿ ಕಥೆ ಇದೆ, ಗುರುಗಳ ಹೆಸರು ಅದಿರಲಿ. ಆ ರಘುವಂಶದಲ್ಲಿ ಹೇಳುವ ರೀತಿಯಲ್ಲಿ ವರತಂತು ಋಷಿಗಳ ಶಿಷ್ಯ ಕೌತ್ಸ ಹದಿನಾಲ್ಕು ಕೋಟಿ ರೂಪಾಯಿ ಗುರುದಕ್ಷಿಣೆ ಕೊಡಬೇಕು ಅಂತ, ಗುರುಗಳಿಗೆ ದಕ್ಷಿಣೆ ಏನು ಕೊಡಬೇಕು ಅಂತ ಕೇಳಿದ ವಿದ್ಯಾಭ್ಯಾಸ ಮುಗಿದ ಮೇಲೆ. ಅವರಂದರು, ಚೆನ್ನಾಗಿ ವೇದಾಧ್ಯಯನ ಮಾಡಿದ್ದೀಯಲ್ಲ ಸಾಕು, ನಿತ್ಯದಲ್ಲಿ ವೇದದ ಪಠನ ಮಾಡು, ನಿನ್ನ ಶಿಷ್ಯರಿಗೆ ನೀನು ಪಾಠ ಹೇಳು, ದೇವರ ಉಪಾಸನೆ ಮಾಡು, ಜನ್ಮವನ್ನು ಸಾರ್ಥಕ ಮಾಡಿಕೋ, ಅದೇ ನನ್ನ ದಕ್ಷಿಣೆ, ಬೇರೆ ಏನು ಬೇಡ ಅಂತ ಭಾಳ ಹಠ ಮಾಡಿದ. ಹಾಗಾದ್ರೆ ಹದಿನಾಲ್ಕು ಕೋಟಿ ರೂಪಾಯಿ ಕೊಡು ಅಂದರು. ಏನು ಆಗಿನ ಕಾಲಕ್ಕೆ ಹದಿನಾಲ್ಕು ಕೋಟಿ ಅಂದರೆ ಏನದು? ಇದು ಕೃತಯುಗದ ಕಥೆ, ತ್ರೇತಾಯುಗದ ಕಥೆ ಇದು. ಆಗ ಹದಿನಾಲ್ಕು ಕೋಟಿ ರೂಪಾಯಿಗಳನ್ನು ಕೊಡಬೇಕು ಅಂದರೆ ಎಲ್ಲಿಂದ ತರಬೇಕು ಅವನು? ರಾಜರ ಹತ್ರ ಬಂದ, ಕೇಳಿದರೆ ತಮಧ್ವರೆ ವಿಶ್ವಜಿತಿ ಕ್ಷಿತೀಶಂ ನಿಶೇಷ ವಿಶ್ರಾಣಿತ ಕೋಶಜಾತಂ ಅವಾಪ್ತ ವಿದ್ಯೋ ಗುರುದಕ್ಷಿಣಾರ್ಥಿ ಕೌತ್ಸಃ ಪ್ರಪೇದೆ ವರತಂತು ಶಿಷ್ಯ. ಇವನು ವಿಶ್ವಜಿತ್ಯಾಗವನ್ನು ಮಾಡಿದ್ದ. ಅಜರಾಜ ಅಜರಾಜ ವಿಶ್ವಜಿತ್ಯಾಗ ಮಾಡಿ ಎಲ್ಲವನ್ನ ದಾನ ಮಾಡಿದ್ದ, ಏನಿರಲಿಲ್ಲ. ಅಂಥ ಸಂದರ್ಭದಲ್ಲಿ ಹೋಗಿ ಇವನು ಹದಿನಾಲ್ಕು ಕೋಟಿ, ದ್ರೌಪದಿ ಕಥೆ ಕೇಳ್ತಿರಲ್ಲ, ದ್ರೌಪದಿ ಊಟ ಆದ ಮೇಲೆ ಅಕ್ಷಯ ಪಾತ್ರದಿಂದ ಅನ್ನ ಬರ್ತಿರ್ಲಿಲ್ಲ ಅಂತ. ದ್ರೌಪದಿ ಊಟ ಮಾಡಿ ಮುಗಿಸಿದ ಮೇಲೆ ದೂರ್ವಾಸರು ತಮ್ಮ ಎಲ್ಲ ಶಿಷ್ಯ ಸಮೇತವಾಗಿ ಹೋಗಿ ಇವತ್ತು ಭಿಕ್ಷೆ ಆಗಬೇಕು ನಿಮ್ಮಲ್ಲಿ ಅಂತ ಕೇಳಿದರೆ ದ್ರೌಪದಿ ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ಕೃಷ್ಣನ ಸ್ಮರಣೆ ಮಾಡಿದ್ಲು. ಕೃಷ್ಣ ಬಂದ, ಅನುಗ್ರಹ ಮಾಡಿದ, ಕಥೆ ನಿಮಗೆ ಗೊತ್ತು. ಹಾಗಾಯಿತು ಪರಿಸ್ಥಿತಿ. ಕೊಡುವುದಕ್ಕೆ ಸಿದ್ಧ, ಆದರೆ ಒಂದು ನಿಯಮ ಇದೆ. ಹಾಗೆ ವಿಶ್ವಜಿದ್ಯಾಗ ಮಾಡಿ ಇದ್ದದ್ದೆಲ್ಲ ಕೊಟ್ಟು ಮುಗಿಸಿದ ಮೇಲೆ ಏನಿರಲಿಲ್ಲ ಅವನ ಹತ್ರ. ಸರಿಯಾಗಿ ಆ ಹೊತ್ತಿಗೆ ಕೌತ್ಸ ಕೇಳ್ತಾನೆ. ಆಗ ಆಗೋದಿಲ್ಲ, ಸರಿ ಹಾಗಾದರೆ ನಿನಗೇ ಈ ಪರಿ, ಯಾಕಂದ್ರೆ ಅವನೇ ಮಣ್ಣಿನ ಪಾತ್ರೆಯಲ್ಲಿ ರಾಜ, ಭೂಮಂಡಲದ ಚಕ್ರವರ್ತಿ ರಾಜ ಅಜರಾಜ ತನ್ನ ಮನೆಯಲ್ಲೇನೆ ಮಣ್ಣಿನ ಪಾತ್ರೆಗಳನ್ನು ಉಪಯೋಗಿಸ್ತಾ ಇದ್ದಾನೆ. ಬೆಳ್ಳಿ, ಬಂಗಾರ, ವಜ್ರದ ವಜ್ರ ಖಚಿತವಾದ ನವರತ್ನ ಖಚಿತವಾದ ಪಾತ್ರೆಗಳನ್ನು ಉಪಯೋಗಿಸುವ ಮಹಾರಾಜ ಮಣ್ಣಿನ ಪಾತ್ರೆಗಳಲ್ಲಿ ಕೆಲಸ ಮಾಡಿಕೊಳ್ತಾ ಇದ್ದಾನೆ. ಈ ಸ್ಥಿತಿಯಲ್ಲಿ ಹದಿನಾಲ್ಕು ಕೋಟಿ ಕೇಳಿದರೆ ನಂದೇ ತಪ್ಪಾದೀತು ಅಂತ ಪಾಪ ಹೊರಟೇ ಬಿಟ್ಟ ಅವನು. ಹೊರಟ್ರೆ ರಘುರಾಜ ಹೇಳಿದ ಮಾತು, ರಘೋತ್ಸಕಾಶಾದ ನವಾಪ್ಯ ಕಾಮಂ ಗತೋ ವದಾನ್ಯಂತರ ಮಿತ್ಯಯಂ ಮೇ ಮಾಭೂತ್ ಪರೀವಾದ ನವಾವತಾರಃ.
ರಘುವಂಶದೊಳಗೆ ಹುಟ್ಟಿದ ಒಬ್ಬ ರಾಜನಿಗೆ ಬೇಡಿ ಸಿಕ್ಕಿಲ್ಲ ಅಂತ ಮತ್ತೊಬ್ಬ ದಾನಿಗಳ ಹತ್ರ ಹೋದ ಅನ್ನುವುದು ಹಿಸ್ಟ್ರಿ ಒಳಗೆ ಇಲ್ಲ ಅಂದ ಅವನು. ಅಂದಿನಿಂದ ಇಂದಿನವರೆಗೆ ಅದು ಹಿಸ್ಟ್ರಿ ಒಳಗೆ ಬಂದಿಲ್ಲ. ರಘೋ ಸಕಾಶಾದ್ ಅನವಾಪ್ಯ ಕಾಮಂ ಗತೋ ವದಾನ್ಯಂತರ ಮಿತ್ಯಯಮ್ಮೆ. ಇನ್ನೊಬ್ಬ ದಾನಿಗಳ ಹತ್ರ ಹೋದ ಅಂತ ಎಂದಿಗೂ ಆಗಿಲ್ಲ. ಆ ಅಪಕೀರ್ತಿ ನನ್ನ ಕಾಲಕ್ಕೆ ಬರಬಾರದು, ನೀನು ಆ ಅಪಕೀರ್ತಿಗೆ ಕಾರಣ ಆಗಬೇಡ, ದಯವಿಟ್ಟು ಹೊರಗೆ ಹೋಗಬೇಡ. ಕಾಯಿ, ಒಂದು ದಿನ ಕಾಯಿ, ನಾನು ಎಲ್ಲಿಯಾದರೂ ಸಂಪಾದನೆ ಮಾಡಿ ನಿನಗೆ ಹದಿನಾಲ್ಕು ಕೋಟಿ ತಂದು ಕೊಡ್ತೇನೆ ಅಂತ. ಎಲ್ಲಿ ಸಂಪಾದನೆ ಮಾಡಬೇಕು ಹದಿನಾಲ್ಕು ಕೋಟಿ? ಸಂಪತ್ತಿನ ಒಡೆಯ ಯಾರು? ಕುಬೇರ. ಕುಬೇರನ ಮೇಲೆ ಯುದ್ಧಕ್ಕೆ ಹೋಗ್ತೇನೆ ಅಂತ ಸಾರಥಿಗೆ ಹೇಳಿದ, ರಥ ತಯಾರು ಮಾಡು ಅಂತ. ನಾಳೆ ಬೆಳಗ್ಗೆ ಕುಬೇರನ ಮೇಲೆ ಯುದ್ಧ ಮಾಡಿ ಕುಬೇರನಿಂದ ಹದಿನಾಲ್ಕು ಕೋಟಿ ತೆಗೆದುಕೊಂಡು ಈ ಬ್ರಾಹ್ಮಣನಿಗೆ ದಕ್ಷಿಣೆ ಕೊಡಬೇಕು ಅಂತ. ಆ ರಾಜನ ಔದಾರ್ಯ ನೋಡಿ, ಅವನ ಶಕ್ತಿ ಸಾಮರ್ಥ್ಯ, ದೇವತೆಗಳ ಜೊತೆಗೂ ಯುದ್ಧ, ದೇವತೆಗಳಿಗಿಂತಲೂ ದೊಡ್ಡವ ಅಂತ ಅರ್ಥದಲ್ಲಿ ಅಲ್ಲ, ಆದರೆ ಆ ಒಂದು ವಿಶೇಷವಾದ ಉತ್ಸಾಹ ಜೊತೆಗೆ ಬ್ರಾಹ್ಮಣರಿಗೆ ಕೊಡಬೇಕು ಅನ್ನುವಂತಹ ಒಂದು ಔದಾರ್ಯ, ಬಂದವರನ್ನು ಖಾಲಿ ಕೈಯಿಂದ ಕಳಿಸಬಾರದು ಅಂತ. ಕುಬೇರನಿಗೆ ಗೊತ್ತಾಗಿ ಈ ವಂಶದಲ್ಲಿ ಮುಂದೆ ಶ್ರೀರಾಮನೇ ಅವತಾರ ಮಾಡುವವನಿದ್ದಾನೆ, ಅಂತಹ ರಾಮನು ಅವತಾರ ಮಾಡುವ ವಂಶದಲ್ಲಿ ಇದ್ದಂತಹ ವ್ಯಕ್ತಿ ಪರಮ ಭಗವದ್ಭಕ್ತ, ಯಾಕೆ ಇವನಿಗೆ ಕಷ್ಟ ಕೊಡಬೇಕು ಅಂತ ಹೇಳಿ ತಾನೇ ಬೆಳಿಗ್ಗೆ ತಾನೇ ಇವನು ಯುದ್ಧಕ್ಕೆ ಹೊರಡಬೇಕು. ರಾತ್ರೋರಾತ್ರಿ ಹದಿನಾಲ್ಕು ಕೋಟಿ ಇವನ ಬೊಕ್ಕಸದಲ್ಲಿ ವೃಷ್ಟಿ ಮಾಡಿದ್ದಾನೆ ಬಂಗಾರದ ನಾಣ್ಯಗಳನ್ನು. ಇವನಿಗೆ ಆಶ್ಚರ್ಯ. ಕೋಶಾಗಾರದಿಂದ ಬಂದು ಹೇಳಿದರು ಬೊಕ್ಕಸ ತುಂಬಿ ಹೋಗಿದೆ ಅಂತ. ಬಂದು ನೋಡ್ತಾನೆ, ಸಂತೋಷ ಆಯಿತು, ಯಥೇಷ್ಟವಾಗಿ ದಾನ ಕೊಟ್ಟ, ಕಳಿಸಿದ ಅಂತ. ಆ ಅಂಶವನ್ನು ಅಪ್ಪಣಾಚಾರ್ಯರಿಗೆ ಸೂಚನೆ ಮಾಡಬೇಕಾಗಿದೆ. ಶ್ರೀ ರಾಘವೇಂದ್ರ ಅಂದರೆ ಸುಧೀಂದ್ರ ತೀರ್ಥರ ಹೆಸರು ಇಡುವಾಗಲೇ ಹಾಗಿಟ್ಟಿದ್ದಾರೆ. ಅದನ್ನು ಅಪ್ಪಣಾಚಾರ್ಯರು ಇಲ್ಲಿ ಬಳಸ್ತಾ ಇದ್ದಾರೆ. ಹೆಸರಿಟ್ಟದ್ದು ಸುಧೀಂದ್ರ ತೀರ್ಥ ಶ್ರೀಪಾದಂಗಳವರೇ. ಹೀಗಾಗಿ ಆ ರಘುವಂಶದಲ್ಲಿ ಅವತಾರ ಮಾಡಿದ ಯಾವ, ಹಾಗಾದರೆ ರಘುವಂಶದಲ್ಲಿ ಹುಟ್ಟಿದ್ದಕ್ಕೆ ರಾಮ ದೊಡ್ಡವ ಅಂತ ತಿಳ್ಕೊಬೇಡ್ರಿ. ಮತ್ತೆ ಯಾವ ರಾಮನ ಅವತಾರ ರಘುವಂಶದಲ್ಲಿ ಆಗತ್ತೆ ಅನ್ನೋದಕ್ಕೆ ರಘುವಂಶದಲ್ಲಿ ಆ ಒಂದು ಕೀರ್ತಿ, ಆ ಒಂದು ವಿಶಿಷ್ಟವಾದ ಔದಾರ್ಯ ಇತ್ತು. ಅಂತಹ ಔದಾರ್ಯವನ್ನು ಕರುಣಿಸಿದ ಶ್ರೀರಾಮನ ಔದಾರ್ಯಕ್ಕೆ ಇನ್ನೇನಾದರೂ ಮಿತಿ ಇದೆಯಾ? ಶ್ರೀರಾಮಚಂದ್ರ ವನವಾಸಕ್ಕೆ ಹೊರಟಾಗ ಒಬ್ಬ ಬ್ರಾಹ್ಮಣ ಬಂದಂತೆ, ರಾಮ ನೀನು ವನವಾಸಕ್ಕೆ ಹೊರಟಿ, ಮುಂದೆ ನಮ್ಮ ಗತಿ ಏನು ಅಂತ. ಯಾಕಪ್ಪ, ನಮ್ಮ ಹೊಟ್ಟೆ ಬಟ್ಟೆ ಎಲ್ಲವನ್ನು ನೀನು ನೋಡ್ಕೊಳ್ತಾ ಇದ್ದಿ, ನೀನೇ ಊರು ಬಿಟ್ಟು ಹೊರಟ್ರೆ ಮುಂದೆ ನಮ್ಮ ಗತಿ ಏನು ಅಂತ. ನಿನಗೇನು ಬೇಕು ಕೇಳು, ಇನ್ನೂ ನಾನು ಹೊರಟಿಲ್ಲಲ್ಲ, ಹೊರಡ್ತಾ ಇದ್ದೇನೆ, ನಿನಗೇನು ಬೇಕೋ ಹೇಳು, ಕೊಟ್ಟು ಹೋಗ್ತೇನೆ ಎಂದಂತೆ. ಅದಕ್ಕೆ ಅವನಂದಂತೆ, ಆಗಿನ ಕಾಲಕ್ಕೆ ಸಂಪತ್ತು ಅಂದರೆ ಬೇರೆ ಏನಲ್ಲ, ಗೋವುಗಳೇ ಸಂಪತ್ತು.
ಏನೇನೋ ಫ್ಯಾಕ್ಟರಿಗಳನ್ನು ಹಾಕಿ ಇದ್ದ ಬಿದ್ದ ವಾತಾವರಣವನ್ನೆಲ್ಲ ಕಲುಷಿತಗೊಳಿಸಿ ಆರೋಗ್ಯವನ್ನು ಹದಗಡಿಸುವಂತೆ ಎಲ್ಲರ ಹೊಟ್ಟೆ, ಎಲ್ಲರ ಆರೋಗ್ಯ, ಕಣ್ಣು ಎಲ್ಲ ಮಣ್ಣು ಮಾಡಿ ತಾನೊಬ್ಬ ಶ್ರೀಮಂತನಾಗುವಂತಹ ರೀತಿಯ ಸಂಪತ್ತನ್ನು ಇವತ್ತಿನ ರೀತಿಯಂತೆ ಗಳಿಸುವವರಲ್ಲ. ಶುದ್ಧವಾದ ರೀತಿಯಲ್ಲಿ ಗೋವಿನ ಆಧಾರದ ಮೇಲೆ ವ್ಯವಸಾಯವನ್ನು ಮಾಡಿ ಆ ಗೋಮಯ ಗೋಮೂತ್ರಗಳ ಪವಿತ್ರವಾದ ವಾತಾವರಣದಲ್ಲಿ ಎಲ್ಲರೂ ಆರೋಗ್ಯವಂತರಾಗಿದ್ದು, ತಾನೂ ಆರೋಗ್ಯವಂತನಾಗಿದ್ದು, ಎಲ್ಲರೂ ಸುಖವಾಗಿ ಬದುಕುವಂತೆ ತಾನು ಶ್ರೀಮಂತನಾಗಬೇಕು. ಈ ತರಹದ ಕಲ್ಪನೆ. ಗೋವುಗಳೇ ಸಂಪತ್ತು. ಯಾವುದೇ ಒಂದು ಯಜ್ಞ ಮಾಡಿಸಿದರೆ, ಒಂದು ಪುಣ್ಯಾವಾಚನೆ ಮಾಡಿಸಿದರೂ ಸರಿ, ಗೋವುಗಳನ್ನು ದಕ್ಷಿಣೆಯಾಗಿ ಕೊಡೋ ಪದ್ಧತಿ ಆಗಿನ ಕಾಲಕ್ಕೆ. ಹಾಗಾಗಿ ಗೋವುಗಳನ್ನೇ ಕೇಳಿದ, ಎಷ್ಟು ಆಕಳು ಬೇಕು ಅಂತ. ಆ ಆಕಳಿನ ರಘು ರಘುಕುಲದ ರಾಜರ ಗೋಶಾಲೆ ಅದು ದೊಡ್ಡದಾದ ಗೋಶಾಲೆ, ಸಾವಿರಾರು ಆಕಳುಗಳು ನಿಂತಿವೆ. ಅವನಿಗೆ ಆಶೆ, ಅದನ್ನು ನೋಡಿದ ಮೇಲೆ ಒಂದು ಎರಡು ಆರಿಸಿಕೊಳ್ಳಿ, ಒಂದೆಲ್ಲಾನು ಭಾರಿ ಭಾರಿ ಆಕಳುಗಳು. ರಾಮನ ಗೋಶಾಲೆಯಲ್ಲೇ ಬೆಳೆದ ಆಕಳುಗಳು ಅಂದರೆ ಏನಾದರೂ ವರ್ಣನೆ ಮಾಡಲಿಕ್ಕೆ ಸಾಧ್ಯ ಇದೆಯಾ? ಅವನಿಗೆ ಅದನ್ನು ಬಿಟ್ಟು ಹೋಗ್ಲಿಕ್ಕೆ ಆಗಲಿಲ್ಲ. ಅದಕ್ಕೆ ರಾಮ ಅಂದ, ಸುಮ್ಮನೆ ನೀನು ಟೆನ್ಷನ್ ಮಾಡ್ಕೋಬೇಡ, ಒಂದು ಕೋಲು ಕೊಡ್ತೇನೆ ತಗೋ, ಈ ಕೋಲು ಬೀಸಿ ಒಗಿ, ಎಷ್ಟು ಆಕಳುಗಳನ್ನು ದಾಟಿ ಬೀಳುತ್ತೆ ಅಷ್ಟೆಲ್ಲ ಆಕಳುಗಳನ್ನು ನಿನಗೆ ಕೊಡ್ತೀನಿ ಅಂತ. ಮತ್ತು ಯಾವ ಆಕಳ ತಲೆಗೆ ಬಡಿಬಾರ್ದು, ಮತ್ತೆ ಅಷ್ಟು ಬುದ್ಧಿವಂತಿಕೆಯಿಂದ ಬೀಸಬೇಕು ಅಂತ. ಅವನು ಟೊಂಕಕ್ಕೆ ಕಟ್ಟಿದ, ತಿರುಗಿಸಿ ತಿರುಗಿಸಿ ತನ್ನ ಎಲ್ಲ ಶಕ್ತಿ ಉಪಯೋಗಿಸಿ ಎಸೆದ. ಎಷ್ಟೋ ನೂರಾರು ಆಕಳುಗಳನ್ನು ದಾಟಿ ಆ ಕೋಲು ಬಿತ್ತು. ಸಂತೋಷ ದುಃಖ ಎರಡೂ ಆಯ್ತು. ಇಷ್ಟು ಆಕಳುಗಳು ಸಿಕ್ತು ಅಂತ ಸಂತೋಷ ಆಯಿತು, ಅದರ ಮುಂದಿನ ಸಿಗಲಿಲ್ಲ ಅಂತ ದುಃಖ ಆಯಿತು. ಮಾತಿನಿಂದ ಹೇಳೋ ಹಾಗಿರಲಿಲ್ಲ, ಯಾಕೆ ಕರಾರಾಗಿತ್ತು. ಆದರೆ ಪರಮಾತ್ಮನಿಗೆ ಮಾತು ಬೇಕೇ? ಛಾಂದೋಗ್ಯೋಪನಿಷತ್ತು ಹೇಳುತ್ತದೆ, ಅವಾಕ್ಯ ನಾದರಹ. ಪರಮಾತ್ಮನಿಗೆ ವಾಕ್ಯಗಳೇ ಬೇಕಾಗಿಲ್ಲ. ಎಲ್ಲರ ಮನಸ್ಸೇ ಗೊತ್ತಿದ್ದ ಪರಮಾತ್ಮನಿಗೆ ಯಾರ ವಾಕ್ಯಗಳ ಅಪೇಕ್ಷೆ ಇಲ್ಲ ಅವನಿಗೆ. ಅಂತಹ ಅವಾಕ್ಯನಾದ ಪರಮಾತ್ಮನಿಗೆ ಇವನ ಮನಸ್ಸಿನ ಭಾವನೆ ಗೊತ್ತು. ಹಾಗಾದರೆ ಪರಮಾತ್ಮ ಅಂದ, ನಿನ್ನ ಮನಸ್ಸು ಅರ್ಥ ಆಯ್ತಪ್ಪ, ದುಃಖ ಪಡ್ತಾ ಇದ್ದಿ, ಕಷ್ಟಪಡಬೇಡ. ಎಷ್ಟು ದೂರ ಕೋಲು ಹೋಗಿ ಬಿದ್ದಿದೆ ಅಷ್ಟು ನಿನಗೆ ಗೋವುಗಳ ದಾನ, ಅದರ ಮುಂದಿನ ಗೋವುಗಳು ನಿನಗೆ ದಕ್ಷಿಣೆ, ಎರಡು ತಗೋ ಅಂದ. ಅಂದರೆ ರಾಮನ ಔದಾರ್ಯಕ್ಕೆ ನಾನೊಂದು ಕಥೆ ಹೇಳಿ ನಿಮಗೆ ಒಪ್ಪಿಸ್ಬೇಕಾ? ಇಡೀ ವಿಶ್ವವೇ ರಾಮನ ದೇಣಿಗೆ. ಅನಂತ ಜೀವರಾಶಿಗಳಿಗೆ ಕೊಟ್ಟದ್ದೆಲ್ಲ ರಾಮನೇ, ಇನ್ಯಾರಿದ್ದಾರೆ ಕೊಡುವರು?
ಬಹುಲೌದಾರ್ಯ ವೀರ್ಯಾದಿ ದೇಹಂ, ಅನಂತ ಔದಾರ್ಯ ಪರಮಾತ್ಮನಿಗೆ. ನಮಗೆಲ್ಲ ದೇಹ ಕೊಟ್ಟದ್ದು ಅವನೇ, ಬುದ್ಧಿ ಕೊಟ್ಟದ್ದು ಅವನೇ, ಇಂದ್ರಿಯಗಳು ಅವನದೇ, ಮನಸ್ಸು ಅವನದೇ, ಪೃಥ್ವಿ ಜಲ ಎಲ್ಲವೂ ಅವನದೇ, ಪಂಚಮಹಾಭೂತಗಳು ಅವನದು. ಹಾಗಾದರೆ ಇಡೀ ವಿಶ್ವವೇ ದೇವರ ದೇಣಿಗೆಯಾದಾಗ ಇದು ಅದು ಅಂತ ಎಣಿಸಿದರೆ ದಡದಾನು ಮನುಷ್ಯ. ಹಾಗಾದರೆ ಎಲ್ಲವೂ ಭಗವಂತನದೇ. ಅಂತಹ ರಾಘವ, ಆ ರಾಘವ ಹಾಗೂ ಸಕಲ ಸಂಪತ್ತಿನ ಅಭಿಮಾನಿನಿಯಾಗಿರುವಂತಹ ಶ್ರೀದೇವಿ, ಸ್ವರ್ಗಲೋಕದ ಇಂದ್ರನ ಸಂಪತ್ತಿರಬಹುದು, ಸತ್ಯಲೋಕದ ಬ್ರಹ್ಮದೇವರ ಸಂಪತ್ತಾಗಿರಬಹುದು, ಇಡೀ ಜಗತ್ತಿನಲ್ಲಿರುವಂತಹ ಎಲ್ಲ ಸಂಪತ್ತಿಗೂ ಅಭಿಮಾನಿನಿ, ನಿಯಾಮಕಳಾದವಳು, ಪ್ರೇರಕಳಾದವಳು, ದಾನ ಮಾಡಿದವಳು, ರಕ್ಷಣೆ ಮಾಡುವವಳು ಮಹಾಲಕ್ಷ್ಮಿ. ಅಂತಹ ಶ್ರೀ ಶ್ರೀ ಸಮೇತನಾದ ರಾಘವ, ಆ ಶ್ರೀ ರಾಘವ ಇವರಿಬ್ಬರು ಇಂದ್ರರಾಗಿ ನಿಯಾಮಕರಾಗಿ ಇವರು ಏನನ್ನ ತಥಾಸ್ತು ಅಂತ ಭಕ್ತರಿಗೆ ಅನುಗ್ರಹ ಮಾಡ್ತಾರೆ ಅದನ್ನು ಕೊಡೋದಕ್ಕಾಗಿ ಇವರೊಳಗೆ ಕುಳಿತಿದ್ದಾರೆ. ಆದ್ದರಿಂದ ಶ್ರೀರಾಘವೇಂದ್ರರು ಸಕಲ ಪ್ರದಾತ, ಎಲ್ಲವನ್ನ ಕೊಡುವುದಕ್ಕೆ ಸಮರ್ಥರಾಗಿದ್ದಾರೆ. ಶ್ರೀರಾಘವೇಂದ್ರೋ ಶ್ರೀರಾಘವೇಂದ್ರ ಸಕಲ ಪ್ರದಾತ ಎಂಬುದಾಗಿ ತಿಳಿಸಿಕೊಟ್ಟಿದ್ದಾರೆ. ಇನ್ನು ಮುಂದೆ ಸಾಕಷ್ಟು ತಿಳಿಯಬೇಕಾದದ್ದುಂಟು, ಸಮಯ ಬಹಳವಾದದ್ದರಿಂದ ಮುಖ್ಯ ಎಲ್ಲರಿಗೆ ಬೇಕಾದದ್ದು ಇದೇ ತಾನೇ. ಸಂಪತ್ತು ನಿಮಗೆ ಬೇಕಾಗಿದೆಯಲ್ಲ, ಶ್ರೀರಾಘವೇಂದ್ರ ಸಕಲ ಪ್ರದಾತ, ಚಿಂತೆ ಮಾಡಬೇಡಿ, ಏನು ಬೇಕೋ ಎಲ್ಲ ಸಂಪತ್ತನ್ನು ಕೊಡ್ತಾರೆ. ಕೆಲವರಿಗೆ ಇದೆಲ್ಲ ನಮಗೆ ಸಂಪತ್ತು ಬೇಡ, ಜ್ಞಾನಭಕ್ತಿ ವೈರಾಗ್ಯಾದಿಗಳೇ ಬೇಕು ಅಂತ, ಅದು ದೊಡ್ಡ ಸಂಪತ್ತೇ. ಇಷ್ಟೊತ್ತು ಕೇಳಿದಿರಲ್ಲ, ವೈರಾಗ್ಯ ಭಾಗ್ಯೋ ಮಮ ಪದ್ಮನಾಭ ತೀರ್ಥಾಮೃತಾಬ್ಧಿ ಭವತಾದ್ವಿಭೂತ್ಯೈ ಅಂತ. ಆ ವೈರಾಗ್ಯವೇ ಒಂದು ದೊಡ್ಡ ಭಾಗ್ಯ, ಜ್ಞಾನವೇ ಒಂದು ದೊಡ್ಡ ಸಂಪತ್ತು. ಯದುಪಾಸನಯಾ ನಿತ್ಯಂ ಭಕ್ತಿ ಜ್ಞಾನಾದಿಕಾನ್ ಗುಣಾನ್, ಅಂತಹ ಜ್ಞಾನ ಭಕ್ತ್ಯಾದಿ ಗುಣಗಳನ್ನು ಬಯಸಿ ಇವರನ್ನು ಭಜಿಸಿದರೂ ಕೂಡ ಅಂತಹ ಶುದ್ಧವಾದ ಅಪೇಕ್ಷೆಯನ್ನು ಪಡುವ ಸಜ್ಜನರಿಗೆ ಜ್ಞಾನಭಕ್ತ್ಯಾದಿ ಸಂಪತ್ತುಗಳನ್ನು ಕೂಡ ಆ ಲಕ್ಷ್ಮೀದೇವಿಯಿಂದ ಸಮೇತನಾದ ಪರಮಾತ್ಮನ ಮುಖ್ಯಪ್ರಾಣದೇವರ ಟೀಕಾಕೃತ್ಪಾದಾದಿ ಗುರುಗಳ ಅನುಗ್ರಹದಿಂದ ಕೊಡುವುದಕ್ಕೆ ಸಮರ್ಥರಾಗಿದ್ದಾರೆ ರಾಘವೇಂದ್ರ ಸ್ವಾಮಿಗಳವರು. ಅಂಥವರ ಸೇವೆಯನ್ನು ಮಾಡಿ ಆ ಇಷ್ಟಾರ್ಥಗಳನ್ನು ಪಡೆದುಕೊಂಡು ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ಹರಯೇ ನಮಃ. ಶ್ರೀಕೃಷ್ಣಾರ್ಪಣ.